ಸರ್, ಆಮೇಲೆ ತೆರಿಗೆ ತಾರತಮ್ಯ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ನಾವು
ಸರ್, ತುಂಬಾ ಜನ ಸರ್, ತುಂಬಾ ಜನ ನಿರಾಕರಣೆ ಮಾಡ್ತಾ ಇದ್ದಾರೆ ಸರ್. ಆ ಕಾರಣಕ್ಕೂ ತುಂಬಾ ಜನ ನಿರಾಕರಣೆ ಮಾಡ್ತಾ ಇದ್ದಾರೆ ಮಾಹಿತಿ ಕೊಡ್ಲಿಕ್ಕೆ. ನಾವೇ ಕೊಡಬೇಕು, ಯಾಕೆ ಸರ್ವೆ ನಾವು ಭಾಗವಹಿಸಬೇಕು ಅಂತ ಪ್ರಶ್ನೆ ಉದ್ಭವಿಸಿ ಎತ್ತಾ ಇದ್ದಾರೆ ಸರ್ ತುಂಬಾ ಕಡೆ.
ನಾವು ತಿಳುವಳಿಕೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ.
ಸರ್, ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗೋದ್ರ ಬಗ್ಗೆನೂ ಕೂಡ ನಾವು ತೀರ್ಮಾನ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ. ಪದೇ ಪದೇ ತೆರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಸರ್.
ಖಂಡಿತ ನಮ್ಮ ತೆರಿಗೆ ನಮ್ಮ ಹಕ್ಕು. ನಮಗೆ ಈಗ ಲಾಸ್ ಆಗ್ತಾ ಇದೆಯಲ್ಲ, 15ರಿಂದ 20 ಸಾವಿರ ಕೋಟಿ ರೂಪಾಯಿ ನಮಗೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಕಾಂಪನ್ಸೇಟ್ ಮಾಡ್ತಾರೆ.
ಕೈ ಡೌನ್ ಮಾಡಿ ಸ್ವಲ್ಪ.
ಸರ್, ಪ್ರಹ್ಲಾದ್ ಜೋಶಿ ಸಮೀಕ್ಷೆ ವಿಚಾರದಲ್ಲಿ ಮಾಹಿತಿ ಕೊಟ್ಟರೆ ಮತಾಂತರ ಕಾರಣ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು.
ದೊಡ್ಡವ್ರ ಬಗ್ಗೆ ನಾವೇನು ಮಾತಾಡೋಣ?
ಸರ್, ಆಮೇಲೆ ತೆರಿಗೆ ತಾರತಮ್ಯ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ನಾವು
ಸರ್, ತುಂಬಾ ಜನ ಸರ್, ತುಂಬಾ ಜನ ನಿರಾಕರಣೆ ಮಾಡ್ತಾ ಇದ್ದಾರೆ ಸರ್. ಆ ಕಾರಣಕ್ಕೂ ತುಂಬಾ ಜನ ನಿರಾಕರಣೆ ಮಾಡ್ತಾ ಇದ್ದಾರೆ ಮಾಹಿತಿ ಕೊಡ್ಲಿಕ್ಕೆ. ನಾವೇ ಕೊಡಬೇಕು, ಯಾಕೆ ಸರ್ವೆ ನಾವು ಭಾಗವಹಿಸಬೇಕು ಅಂತ ಪ್ರಶ್ನೆ ಉದ್ಭವಿಸಿ ಎತ್ತಾ ಇದ್ದಾರೆ ಸರ್ ತುಂಬಾ ಕಡೆ.
ನಾವು ತಿಳುವಳಿಕೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ.
ಸರ್, ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗೋದ್ರ ಬಗ್ಗೆನೂ ಕೂಡ ನಾವು ತೀರ್ಮಾನ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ. ಪದೇ ಪದೇ ತೆರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಸರ್.
ಖಂಡಿತ ನಮ್ಮ ತೆರಿಗೆ ನಮ್ಮ ಹಕ್ಕು. ನಮಗೆ ಈಗ ಲಾಸ್ ಆಗ್ತಾ ಇದೆಯಲ್ಲ, 15ರಿಂದ 20 ಸಾವಿರ ಕೋಟಿ ರೂಪಾಯಿ ನಮಗೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಕಾಂಪನ್ಸೇಟ್ ಮಾಡ್ತಾರೆ.
ಕೈ ಡೌನ್ ಮಾಡಿ ಸ್ವಲ್ಪ.
ಸರ್, ಪ್ರಹ್ಲಾದ್ ಜೋಶಿ ಸಮೀಕ್ಷೆ ವಿಚಾರದಲ್ಲಿ ಮಾಹಿತಿ ಕೊಟ್ಟರೆ ಮತಾಂತರ ಕಾರಣ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು.
ದೊಡ್ಡವ್ರ ಬಗ್ಗೆ ನಾವೇನು ಮಾತಾಡೋಣ?